B S F, C I S F, C R P F, Assam Rifles, I T B P ಇನ್ನು ಹಲವು ಕೇಂದ್ರ ಸಶಸ್ತ್ರ ಮೀಸಲು ಪಡೆಗಳಲ್ಲಿ ಕಾನ್ಸ್ಟೇಬಲ್ ಜಿಡಿ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆಯನ್ನು ಹೊರಡಿಸಿರುತ್ತಾರೆ. ಈ ಅಧಿಸೂಚನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುವುದಕ್ಕಾಗಿ ನಾನು ರೆಡಿ. ತಿಳ್ಕೊಳ್ಳೋಕೆ ನೀವು ರೆಡಿನಾ? ಹಾಗಿದ್ರೆ ಬನ್ನಿ, ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, Job News in Finger YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಸ್ನೇಹಿತ Gurunath. ಸ್ನೇಹಿತರೆ, S S C, Staff Selection Commission ಇವರು ಕೇಂದ್ರ ಸಶಸ್ತ್ರ ಮೀಸಲು ಪಡೆ ಈಗಗಳಲ್ಲಿ ಕಾನ್ಸ್ಟೇಬಲ್ ಜಿಡಿ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಿರುತ್ತಾರೆ. ಒಟ್ಟು ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಹುದ್ದೆಗಳಿದ್ದು, ವಿವಿಧ ಪಡೆಗಳಲ್ಲಿ ಈ ಹುದ್ದೆಗಳು ಹಂಚಿಕೆಯಾಗಿವೆ. ಆ ವಿವಿಧ ಪಡೆಗಳು ಯಾವ್ಯಾವು ಅಂತ ನೋಡೋದಾದರೆ B S F, C I S F, C R P F, Assam Rifles, I T B P, S S F, S S B, N C B ಹೀಗೆ ಈ ಇವುಗಳಲ್ಲಿ ಹುದ್ದೆಗಳು ಹಂಚಿಕೆಯಾಗಿವೆ. ಯಾವ್ಯಾವುದರಲ್ಲಿ ಎಷ್ಟೆಷ್ಟು ಹುದ್ದೆಗಳಿವೆ ಅಂತ ಅನ್ನೋದನ್ನು ನೋಡೋದಾದರೆ, ಬಿ ಎಸ್ ಎಫ್ನಲ್ಲಿ ಪುರುಷರಿಗೆ ಒಟ್ಟು ಹುದ್ದೆಗಳು ಇರುವಂಥದ್ದು, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಇರುವಂತಹ ಒಟ್ಟು ಹುದ್ದೆಗಳು ಹದಿನೈದು ಸಾವಿರದ ಆರುನೂರ ಐವತ್ನಾಲ್ಕು, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿ ಇಬ್ಬರಿಗೂ ಕೂಡ. ಹಾಗೆ ಸಿ ಐ ಎಸ್ ಎಫ್ನಲ್ಲಿ ಏಳು ಸಾವಿರದ ಒಂದು ನೂರ ನಲವತ್ತೈದು ಹುದ್ದೆಗಳಿವೆ. ಸಿ ಆರ್ ಪಿ ಎಫ್ನಲ್ಲಿ ಹನ್ನೊಂದು ಸಾವಿರದ ಐದುನೂರ ನಲವತ್ತೊಂದು ಹುದ್ದೆಗಳಿವೆ. ಎಸ್ ಎಸ್ ಬಿಯಲ್ಲಿ ಎಂಟುನೂರ ಹತ್ತೊಂಬತ್ತು ಹುದ್ದೆಗಳಿವೆ. I T B ಪಿಯಲ್ಲಿ ಮೂರು ಸಾವಿರದ ಹದಿನೇಳು ಹುದ್ದೆಗಳಿವೆ. ಅಸ್ಸಾಂ ರೈಫಲ್ಸ್ನಲ್ಲಿ ಒಂದು ಸಾವಿರದ ಎರಡು ನೂರ ನಲವತ್ತೆಂಟು ಹುದ್ದೆಗಳಿವೆ. ಎಸ್ ಎಸ್ ಎಫ್ನಲ್ಲಿ ಮೂವತ್ತೈದು ಹುದ್ದೆಗಳಿವೆ. ಎನ್ ಸಿ ಬಿಯಲ್ಲಿ ಇಪ್ಪತ್ತೆರಡು ಹುದ್ದೆಗಳಿವೆ. ಹೀಗೆ ಒಟ್ಟು ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭವಾಗಿರುತ್ತದೆ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವುದಕ್ಕಾಗಿ ಇರಬೇಕಾಗಿರುವಂತಹ ಕನಿಷ್ಠ ವಿದ್ಯಾರ್ಹತೆ S S L C pass ಆಗಿರುವಂತಹ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ವಯೋಮಿತಿ ಏನು? ಕನಿಷ್ಠ ವಯೋಮಿತಿ ಹದಿನೆಂಟು ವರ್ಷ, ಗರಿಷ್ಠ ವಯೋಮಿತಿ ಇಪ್ಪತ್ತ್ಮೂರು ವರ್ಷಗಳಿದ್ದು ವಯೋಮಿತಿ ಸಡಿಲಿಕೆ ಅನ್ವಯವಾಗುತ್ತದೆ. ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆ ನಿಯಮದ ಅನುಸಾರ ವಯೋಮಿತಿ ಸಡಿಲಿಕೆ ಅನ್ವಯವಾಗುತ್ತದೆ.
ಡೇಟ್ ಆಫ್ ಬರ್ತ್ನಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನಾನು ನೋಡೋದಾದರೆ, ಎರಡು ಒಂದು ಎರಡು ಸಾವಿರದ ಎರಡರಿಂದ ಒಂದು ಒಂದು ಎರಡು ಸಾವಿರದ ಏಳರ ಒಳಗೆ ಜನಿಸಿರುವಂತಹ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಎರಡು ಒಂದು ಎರಡು ಸಾವಿರದ ಎರಡು ಅನ್ನುವಂಥದ್ದು ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ಬದಲಾವಣೆಯಾಗುತ್ತದೆ. ಇನ್ನು ಅರ್ಜಿ ಶುಲ್ಕ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಇರುವಂತಹ ಅರ್ಜಿ ಶುಲ್ಕ ಎಷ್ಟು ಇದೆ ಅಂತಂದ್ರೆ, ನೂರು ರೂಪಾಯಿಗಳ ಅರ್ಜಿ ಶುಲ್ಕ ಜನರಲ್ ಮತ್ತು ಒ ಬಿ ಸಿ ವರ್ಗದ ಪುರುಷ ಅಭ್ಯರ್ಥಿಗಳಿಗೆ ಇದ್ದು, S C, S T, ex serviceman, female ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕದಿಂದ ವಿನಾಯಿತಿಯನ್ನು ನೀಡಲಾಗಿದೆ. ಇನ್ನು ಈ ಹುದ್ದೆಗಳಿಗೆ ನೇಮಕಾತಿ ಪ್ರಕ್ರಿಯೆ ಎಷ್ಟು ಹಂತಗಳಲ್ಲಿ ನಡೆಯುತ್ತೆ ಅಂತಂದ್ರೆ, ಒಟ್ಟು ಐದು ಹಂತಗಳಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೆಯಲಿದ್ದು, ಯಾವ್ಯಾವ ಹಂತಗಳು ಅವು ಅಂತಂದ್ರೆ, C B T computer based test, P E T physical efficiency test, P S T physical standard test, D V document verification, M E medical examination. ಇವಿಷ್ಟು ಹಂತಗಳಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತದೆ. ಮೊದಲನೇದ ಹಂತ C B T computer based test. ಇದರಲ್ಲಿ ಒಟ್ಟು ನೂರ ಅರವತ್ತು ಅಂಕಗಳಿಗೆ ಪರೀಕ್ಷೆ ನಡೆಯುತ್ತೆ. ಎಂಬತ್ತು ಪ್ರಶ್ನೆಗಳಿರುತ್ತವೆ. ಇದರಲ್ಲಿ ಯಾವ್ಯಾವ ವಿಷಯಗಳಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಬರುತ್ತವೆ ಅಂತ ನಾನು ನೋಡೋದಾದ್ರೆ, ಜನರಲ್ ಇಂಟೆಲಿಜೆನ್ಸ್ ಮತ್ತು ಜನರಲ್ ರೀಸನಿಂಗ್, ಎರಡನೇದಾಗಿ ಜನರಲ್ ನಾಲೆಜ್ ಅಂಡ್ ಅವೇರ್ನೆಸ್, ಮೂರನೆಯ ವಿಷಯ ಎಲಿಮೆಂಟರಿ ಮ್ಯಾಥಮೆಟಿಕ್ಸ್ ಹಾಗೂ ಕೊನೆಯದಾಗಿ ಇಂಗ್ಲಿಷ್ ಅಥವಾ ಹಿಂದಿ ವಿಷಯಗಳಿಗೆ ಸಂಬಂಧಪಟ್ಟ ಪ್ರಶ್ನೆಗಳು ಈ ಪ್ರಶ್ನೆ ಪತ್ರಿಕೆಯಲ್ಲಿ, ಈ ಪರೀಕ್ಷೆಯಲ್ಲಿ ಇರುತ್ತವೆ. ಇನ್ನು ಎರಡನೆಯ ಹಂತ P E T physical efficiency test. ಇದರಲ್ಲಿ ಏನಿರುತ್ತೆ ಅಂತ ನೋಡೋದಾದರೆ, ರೇಸ್ ಇರುತ್ತೆ. ಮೊದಲನೇ ರೇಸ್ ಐದು ಕಿಲೋಮೀಟರ್ನ ರೇಸ್ ಇರುತ್ತೆ. ಇದರ ಇದನ್ನು ಪೂರೈಸುವುದಕ್ಕಾಗಿ ಪುರುಷ ಅಭ್ಯರ್ಥಿಗಳಿಗೆ ಐದು ಕಿಲೋಮೀಟರ್ ರೇಸ್ ಇರುತ್ತದೆ. ಇದನ್ನು ಪೂರೈಸುವುದಕ್ಕಾಗಿ ಇಪ್ಪತ್ನಾಲ್ಕು ನಿಮಿಷಗಳ ಕಾಲಾವಕಾಶವನ್ನು ನಿಗದಿಪಡಿಸಿರುತ್ತಾರೆ. ಎರಡನೆಯ ಎಫಿಷಿಯನ್ಸಿ ಟೆಸ್ಟ್ ಏನು ಅಂತಂದರೆ, ಒಂದು ಪಾಯಿಂಟ್ ಆರು ಕಿಲೋಮೀಟರ್ ರೇಸ್ ಏಳು ನಿಮಿಷಗಳ ಕಾಲಾವಕಾಶವಿರುತ್ತದೆ. ಪುರುಷ ಅಭ್ಯರ್ಥಿಗಳಿಗೆ ಮಾತ್ರವಿದು.
ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ಪಾಯಿಂಟ್ ಆರು ಕಿಲೋಮೀಟರ್ ರೇಸ್ ಎಂಟೂವರೆ ನಿಮಿಷ. ಮಹಿಳಾ ಅಭ್ಯರ್ಥಿಗಳಿಗೆ ಆ ಒಂದು ಪಾಯಿಂಟ್ ಆರು ಕಿಲೋಮೀಟರ್ ರೇಸ್ ಎಂಟೂವರೆ ನಿಮಿಷಗಳ ಕಾಲಾವಕಾಶವಿರುತ್ತದೆ. ಹಾಗೆ ಎರಡನೆಯ ಟೆಸ್ಟ್ ಎಂಟುನೂರು ಮೀಟರ್ ರೇಸ್ ಐದು ನಿಮಿಷಗಳ ಕಾಲಾವಕಾಶವಿರುತ್ತದೆ. ಇನ್ನು P S T physical standard ಟೆಸ್ಟ್ನಲ್ಲಿ height ಮತ್ತು ಚೆಸ್ಟ್ಗಳನ್ನು ಟೆಸ್ಟ್ ಮಾಡಲಾಗುತ್ತೆ. ಇದರಲ್ಲಿ ಹೈಟ್ ಪುರುಷ ಅಭ್ಯರ್ಥಿಗಳಿಗೆ ನೂರ ಎಪ್ಪತ್ತು ಸೆಂಟಿಮೀಟರ್ನಷ್ಟು ನಿಗದಿಪಡಿಸಲಾಗಿದ್ದು, ಮಹಿಳಾ ಅಭ್ಯರ್ಥಿಗಳಿಗೆ ಇದು ನೂರ ಐವತ್ತೇಳು ಸೆಂಟಿಮೀಟರ್ನಷ್ಟಿದೆ. ಹಾಗೆ ಚೆಸ್ಟ್ ಪುರುಷ ಅಭ್ಯರ್ಥಿಗಳಿಗೆ ಮಾತ್ರವಿದ್ದು, ನಾರ್ಮಲ್ ಇರುವಾಗ ಎಂಬತ್ತು ಸೆಂಟಿಮೀಟರ್ ಎದೆಯ ಸುತ್ತಳತೆ ಇರಬೇಕು. ಎದೆ ಉಬ್ಬಿಸಿದಾಗ ಐದು ಸೆಂಟಿಮೀಟರ್ನಷ್ಟು ಹೆಚ್ಚಾಗಿ ಒಟ್ಟು ಎಂಬತ್ತೈದು ಸೆಂಟಿಮೀಟರ್ನಷ್ಟು ಎದೆ ಸುತ್ತಳತೆಯನ್ನು ಕನಿಷ್ಠವಾಗಿ ಕೊಟ್ಟಿರುತ್ತಾರೆ. ಹಾಗೆ ಎನ್ ಸಿ ಸಿ ಮಾಡಿರುವಂತಹ ಅಭ್ಯರ್ಥಿಗಳಿಗೆ N C C A, B ಮತ್ತು ಸಿ ಸರ್ಟಿಫಿಕೇಟ್ಗಳನ್ನು ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಅತಿ ಅನುಕೂಲಕರವಾಗಿರುವಂತಹ ಒಂದು ಮಾಹಿತಿ ಇದು. ಎನ್ ಸಿ ಸಿ ಎ ಸರ್ಟಿಫಿಕೇಟನ್ನು ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಪರೀಕ್ಷೆಯ ಒಟ್ಟು ಅಂಕಗಳ ಎರಡು ಪರ್ಸೆಂಟ್ನಷ್ಟು ಮಾರ್ಕ್ಸನ್ನು N C C A certificate ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಕೊಡಲಾಗುತ್ತದೆ. ಇನ್ನು ಬಿ ಸರ್ಟಿಫಿಕೇಟನ್ನು ಹೊಂದಿದ್ರೆ ಪರೀಕ್ಷೆಯ ಮೂರು ಪರ್ಸೆಂಟ್ ಮೂರು ಪ್ರತಿಶತದಷ್ಟು ಅಂಕಗಳನ್ನು ಬಿ ಸರ್ಟಿಫಿಕೇಟ್ ಹೊಂದಿರುವಂತಹ ಅಭ್ಯರ್ಥಿಗೆ ಕೊಡಲಾಗುತ್ತದೆ. ಹಾಗೆ ಸಿ ಸರ್ಟಿಫಿಕೇಟ್ ಅನ್ನು ಹೊಂದಿರುವಂತಹ ಅಭ್ಯರ್ಥಿಗೆ ಪರೀಕ್ಷೆಯ ಐದು ಪರ್ಸೆಂಟ್ನಷ್ಟು ಅಂಕಗಳನ್ನು ನೀಡಲಾಗುತ್ತದೆ. ಪರೀಕ್ಷೆಯಲ್ಲಿ ತೆಗೆದುಕೊಂಡಂತಹ ಅಂಕಗಳನ್ನು ಹೊರತುಪಡಿಸಿ ಈ ಅಂಕಗಳನ್ನು ಕೊಡಲಾಗುತ್ತದೆ. ಇನ್ನು ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ಅವಶ್ಯಕ ದಾಖಲಾತಿಗಳು ಏನೇನಪ್ಪ ಅಂತಂದ್ರೆ, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಆಧಾರ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಎನ್ ಸಿ ಸಿ ಸರ್ಟಿಫಿಕೇಟ್ ಅನ್ನು ಹೊಂದಿದ್ದರೆ ಅದನ್ನು ಕಡ್ಡಾಯವಾಗಿ ನಮೂದಿಸಬೇಕು. ಹಾಗೆ ಲೈವ್ ಫೋಟೋಗ್ರಾಫ್ ಇರುತ್ತೆ. ಕೊನೆಯದಾಗಿ ಸಿಗ್ನೇಚರ್. ಇವಿಷ್ಟು S S C G D ಹುದ್ದೆಗಳಿಗೆ, generalduty constable ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವುದಕ್ಕಾಗಿ ಬೇಕಾಗಿರುವಂತಹ ದಾಖಲಾತಿಗಳು. ಹಾಗಿದ್ರೆ ಈ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಕೊನೆಗೊಳ್ಳುತ್ತದೆ ಅಂತ ನೋಡೋದಾದ್ರೆ, ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಪ್ರಾರಂಭವಾಗಿ ಹದಿನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಕೊನೆಗೊಳ್ಳುತ್ತದೆ. ಹಾಗೆ ಡೇಟ್ ಆಫ್ ಕರೆಕ್ಷನ್ ಯಾವ್ದಕ್ಕೆ ಕೊಡ್ತಾರಪ್ಪ ಅಂತಂದ್ರೆ, ನೀವು ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ನಜರ್ ಚುಕ್ಕಿಯಿಂದ ಯಾವುದಾದರೂ ದಾಖಲಾತಿಗಳು, ಯಾವುದಾದರೂ ದಾಖಲೆಗಳು ತಪ್ಪಾಗಿ ನಮೂದಾಗಿದ್ದರೆ ಅದನ್ನು ತಿದ್ದಿಕೊಳ್ಳುವುದಕ್ಕಾಗಿ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಎರಡು ದಿನಗಳ ಕಾಲಾವಕಾಶವನ್ನು ಇಲ್ಲಿ ನೀಡುತ್ತಾರೆ. ಹಾಗೆ ಈ ಹುದ್ದೆಗೆ ಪರೀಕ್ಷೆಗಳು ಯಾವಾಗ ನಡೆಯುತ್ತವೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಯಾವಾಗ ನಡೆಯುತ್ತೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಮತ್ತು ಫೆಬ್ರವರಿ ತಿಂಗಳುಗಳಲ್ಲಿ ಈ ಹುದ್ದೆಗಳಿಗೆ ಸಂಬಂಧಿಸಿದ ಮೊದಲ ಹಂತದ ಪರೀಕ್ಷೆ ನಡೆಯುತ್ತದೆ. ಸ್ನೇಹಿತರೆ, ಇದಿಷ್ಟು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಇವರು Constable General Duty in Central Armed Forces and S S F rif Rifleman G D in Assam Rifles and Sepoy in Narcotics Control Bureau ಇವುಗಳಲ್ಲಿ ಕರೆದಿರುವಂತಹ ಒಟ್ಟು ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಹುದ್ದೆಗಳಿಗೆ ಸಂಬಂಧಿಸಿದಂಥ ಸಂಪೂರ್ಣ ಮಾಹಿತಿ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವುದಕ್ಕಾಗಿ S S C dot G O V dot in ವೆಬ್ಸೈಟ್ಗೆ ಭೇಟಿ ನೀಡಿ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವಂತಹ ಅಭ್ಯರ್ಥಿಗಳು ಕೊನೆಯ ದಿನಾಂಕದವರೆಗೂ ಕಾಯದೆ ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಈ ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ವಿಡಿಯೋ ಹಂಚಿಕೊಳ್ಳುವ ಮೂಲಕ ನನಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ. ಧನ್ಯವಾದಗಳು.